ಈಗಿನ ಜಾವದಲ್ಲಿ ದೇವರಿಗೆ ಸ್ತೋತ್ರವಾಗಲಿ. ದೇವರು ಕೊಟ್ಟಿರುವ ವಾಕ್ಯ ಭಾಗ ಮತ್ತಾಯ 6:22. ಕಣ್ಣು ದೇಹಕ್ಕೆ ದೀಪವಾಗಿದೆ. ಹೀಗಿರುವಲ್ಲಿ ನಿನ್ನ ಕಣ್ಣು ನೆಟ್ಟಗಿದ್ದರೆ ನಿನ್ನ ದೇಹವೆಲ್ಲ ಬೆಳಕಾಗಿ ಇರುವುದು. ನಿನ್ನ ಕಣ್ಣು ಕೆಟ್ಟದಾಗಿದ್ದರೆ ನಿನ್ನ ದೇಹವೆಲ್ಲ ಕತ್ತಲಾಗಿರುವುದು. ಹಾಗಾದರೆ ನಿನ್ನೊಳಗಿರುವ ಬೆಳಕೇ ಕತ್ತಲಾದರೆ ಆ ಕತ್ತಲು ಇನ್ನೆಷ್ಟಾಗಿರಬಹುದು. ದೇವರಿಗೆ ಸ್ತೋತ್ರವಾಗಲಿ. ನಮ್ಮ ಕಣ್ಣು, ನಾವು ನೋಡುವಂಥ ಕಣ್ಣು ಬಂದು ಆತ್ಮಕ್ಕೆ ದೀಪ ಅಂತೆ, ದೇಹಕ್ಕೆ ದೀಪವಂತೆ, ಹೃದಯಕ್ಕೆ ದೀಪ ಅಂತೆ. ಯಾಕಂದರೆ ಕಣ್ಣಿನೊಳಗಿಂದ ಹೋಗುವಂಥದ್ದೇ ಹೃದಯದಲ್ಲಿ ಸೇರ್ಕೊಂಡು ಇರೋದು. ಆ ಕಣ್ಣಿನಲ್ಲಿ ಹಂಗಾದರೆ ಒಳ್ಳೆತನಗಳು ಹೋದಾಗ ಹೃದಯ ಬಂದು ಬೆಳಕಾಗಿರುತ್ತೆ. ನಾವು ಕತ್ತಲೆಯನ್ನು ಅಂದರೆ ಪಾಪವನ್ನು ಜಾಸ್ತಿ ಪ್ರೀತಿಸಿ ಅದನ್ನು ಯೋಚನೆ ಮಾಡ್ತಾ ಇರೋದರಿಂದ ಆ ಕಣ್ಣಿಂದ ಹೋಗುವಂಥದ್ದೆಲ್ಲ ಹೃದಯದಲ್ಲಿ ಸೇರಿಕೊಂಡು ನಮಗೆ ಯಾತನೆಯನ್ನು ಕೊಟ್ಟು, ನಮಗೆ ವೇದನೆಯನ್ನು, ಬೇಜಾರನ್ನು ಕೊಟ್ಟು ನಮ್ಮ ಜೀವಿತವನ್ನು ಕತ್ತಲೆ ಮಾಡಿ ನಾಶನ ಮಾಡುತ್ತೆ. ಒಂದು ಸೇವಕರು ಈ ರೀತಿಯಾಗಿ ಹೇಳಿದ್ರು, ಅವರು ಒನ್ ಟೈಮ್ ವಾಲ್ ಪೋಸ್ಟ್ ನೋಡ್ತಾ ಇದ್ದೀರಾ, ಏನೋ ಒಂದು ಕೆಟ್ಟ ಸಂಭವಗಳು, ಏನೋ ಒಂದು ಲೇಡೀಸ್ ಡ್ರೆಸ್ಸುಗಳು ಒಂದು ಅಸಹ್ಯವಾಗಿದ್ದರೆ ಒಂದು ಸಲ ನೋಡಿದ್ರೆ ತಪ್ಪಲ್ಲ. ಎರಡನೇ ದೃಷ್ಟಿ ಹೋದಾಗ ಅದು ಕಣ್ಣಿನೊಳಗಿಂದ ಹೋಗಿ ಹೃದಯದಲ್ಲಿ ಸೇರಿಕೊಂಡು ಅದು ನಾವು ಕನಸಾಗಿ ಅದನ್ನು ನೆನೆಸ್ಕೊಂಡು ನಮಗೆ ಪಾಪ ಆ ಒಳಗೆ ಎಂಟ್ರಾಗಿದ್ದ ತಕ್ಷಣ ಕತ್ತಲೆ ಹೃದಯದಲ್ಲಿ ತುಂಬಿಡುತ್ತಂತೆ. ಅದರಿಂದ ಕಣ್ಣನ್ನು ಜೋಪಾನವಾಗಿಟ್ಟುಕೊಳ್ಳ್ರಿ ಅಂಥೇಳಿ ಆ ದೇವರ ಸೇವಕರು ಒಬ್ಬರು ಸ್ಪಷ್ಟವಾಗಿ ಈ ರೀತಿ ಕಣ್ಣನ್ನು ಕಾಪಾಡಿಕೊಳ್ಳ್ರಿ ಅಂತೇಳಿ ಹೇಳಿದ್ರು. ಆದರೆ ಇದು ಕಣ್ಣು ದೇಹಕ್ಕೆ ದೀಪ, ಇಷ್ಟು ದೀಪವಾಗಿರೋದು ಪಾಪ ನಮ್ಮೊಳಗಡೆ ಸೇರಿದ ತಕ್ಷಣ ಅದು ಪೂರ್ತಿ ಕತ್ತಲಾಗ್ಬಿಡುತ್ತೆ. ಅದು ಬೆಳಕು ಕತ್ತಲಾದರೆ ಆ ಕತ್ತಲು ಇನ್ನೆಷ್ಟಿರಬಹುದು ಅಂತೇಳಿ ದೇವರು ಹೇಳ್ತಾರೆ. ಇದಕ್ಕೆ ಉದಾಹರಣೆಯಾಗಿ ಯೇಸು ಸ್ವಾಮಿ ಜೊತೆ 3.5 ವರ್ಷ ತಿರುಗ್ತಾ ಇರ್ತಾರೆ. ತಿರುಗಿ ಬಂದು ಯೇಸು ಸ್ವಾಮಿ ಜೊತೆಯಲ್ಲಿದ್ದರೂ ಕೂಡ ಕಂಡುಹಿಡಿಯೋಕ್ಕಾಗದ ಹಾಗೆ ಅವ್ರ ಕಣ್ಣು ಮಂಕಾಗಿರುತ್ತೆ. ಆ ವಾಕ್ಯವನ್ನು ಓದೋಣ. ಲೂಕ 24:13 ಕಡೆ ದಿನಗಳಲ್ಲಿ ಶಿಷ್ಯರಲ್ಲಿ ಇಬ್ಬರು ಯೆರೂಸಲೇಮಿಗೆ 6.5 ಮೈಲು ದೂರದಲ್ಲಿದ್ದು ಎಮ್ಮಾವೋ ಎಂಬ ಅಲ್ಲಿಗೆ ಹೋಗುತ್ತಾ ಸಂಭವಿಸಿದ ಈ ಎಲ್ಲ ಕಾರ್ಯಗಳ ವಿಷಯವಾಗಿ ಸಂಭಾಷಣೆ ಮಾಡುತ್ತಿದ್ದರು. ಅವರ ಸಂಭಾಷಣೆಯಲ್ಲಿ ಚರ್ಚಿಸುತ್ತಿರುವಾಗ ಯೇಸು ತಾನೇ ಹತ್ತಿರಕ್ಕೆ ಬಂದು ಅವರ ಜೊತೆಯಲ್ಲಿ ಹೋದನು. ಆದರೆ ಅವರು ಆತನ ಗುರುತನ್ನು ಹಿಡಿಯಲಿಲ್ಲ. ಅವರ ಕಣ್ಣು ಕಟ್ಟಿದ ಹಾಗಾಯಿತು. ಅವರು ಯೇಸು ಜೊತೆಯಲ್ಲಿ 3.5 ವರ್ಷ ಇದ್ದಿದ್ದಾರೆ. ಅವರು 3.5 ವರ್ಷವೂ ಅವ್ರಿಗೆ ಬೇಕಾಗಿದ್ದ ಎಲ್ಲ ಸೌಲಭ್ಯಗಳು, ಊಟದ್ದು ಎಲ್ಲ ವ್ಯವಸ್ಥೆಯನ್ನು ಪ್ರಾರ್ಥನೆ ಮೂಲಕ ಅವರಿಗೆಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅಷ್ಟಾದರೂ ಸೃಷ್ಟಿಕರ್ತನ ಜೊತೆಯಲ್ಲಿದ್ದರೂ ಕೂಡ ಅವ್ರನ್ನ ಕಂಡುಹಿಡಿಯೋಕ್ಕಾಗಿಲ್ಲ, ಅವ್ರ ಕಣ್ಣು ಮಬ್ಬಾಗಿತ್ತು ಅಂತ ನೋಡ್ತೀವಿ. ಕಾರಣ ಏನಂದರೆ, ಅವರು ದೇವರು ಜೊತೆಯಲ್ಲಿದ್ದಾಗ ಅವರು ಬೆಳಕಲ್ಲಿ ನಡೆದರು. ದೇವರು ಸ್ವಲ್ಪ ದಿನ ಅದೇ ಮರಣ ಹೊಂದಿದ ತಕ್ಷಣ ಅವರು ಮತ್ತೆ ಅದನ್ನು ಅವರು ಹೇಳಿದ ವಾಕ್ಯಗಳನ್ನೆಲ್ಲ ಜ್ಞಾಪಿಸ್ಕೊಂಡು, ಅವರು ಈ ಥರ ಹೇಳಿದ್ರಿ, ಮೂರನೇ ದಿನ ಎದ್ದಿರ್ತಾರೆ, ವಿಶ್ವಾಸದಲ್ಲಿ ಬೆಳೆದು ಬಿಟ್ಟು ಅವರು ಕಣ್ಣನ್ನು ಮಂಕು ಮಾಡಿಕೊಂಡು ದೇವರನ್ನು ನೋಡಿದ್ರು ಕೂಡ ದೇವ್ರನ್ನ ಕಂಡುಹಿಡಿಯೋಕ್ಕಾಗಿಲ್ಲ. ಅಂದರೆ ಅವ್ರ ಮಾತು ಹೇಳ್ತಾರೆ, ನಾನು ಸತ್ತ ಮೇಲೆ ಮೂರನೇ ದಿನ ಎದ್ದೇಳ್ತೀನಿ ಅಂತೆಲ್ಲ. ಅವೆಲ್ಲ ಅವರ ನಂಬಿಕೆಗೆ ವಿಶ್ವಾಸಕ್ಕೆ ಬರಲಿಲ್ಲ. ಅವ್ರ ಕಣ್ಣು ಬಂದು ಮಬ್ಬಾಗಿತ್ತು, ಮಂಕಾಗಿತ್ತು. ಅದರಿಂದ ಅವರಿಗೆ ಕಣ್ಣು ಕಾಣಲಿಕ್ಕೆ ಆಗದ ಹಂಗೆ ಆಗ್ಬಿಡ್ತು. ಅದರಿಂದ ನಾವು ಕೂಡ ಒಂದು ವಾಕ್ಯವನ್ನು ಧ್ಯಾನಿಸೋಣ. ಮತ್ತಾಯ ನಾವು ಯಾವ ರೀತಿ ಇದೀವಿ ಅಂದರೆ, ಮತ್ತಾಯ 13:14 ದೇವರು ನಮ್ಮನ್ನು ನೋಡಿ ಈ ರೀತಿ ಹೇಳ್ತಾರೆ, ನೀವು ಕಿವಿಯಿದ್ದು ಕೇಳಿದರೂ ತಿಳುಕೊಳ್ಳುವುದೇ ಇಲ್ಲ, ಕಣ್ಣಿದ್ದು ನೋಡಿದರೂ ಕಾಣುವುದೇ ಇಲ್ಲ. ಕಣ್ಣಿದ್ದು ನೋಡಿದ್ರೂ ಕಾಣುವುದಿಲ್ಲ. ಈ ಜನರ ಹೃದಯವು ಕೊಬ್ಬಿತು, ಇವರು ಕಿವಿ ಮಂದವಾಯಿತು, ಇವರು ಕಣ್ಣು ಮುಚ್ಚಿಕೊಂಡಿದ್ದಾರೆ. ತಾವು ಕಣ್ಣಿನಿಂದ ಕಂಡು ಕಿವಿಯಿಂದ ಕೇಳಿ ಹೃದಯದಿಂದ ತಿಳಿದು ನನ್ನ ಕಡೆಗೆ ತಿರುಗಿಕೊಂಡು ನನ್ನಿಂದ ಸ್ವಸ್ಥತೆಯನ್ನು ಹೇಗೋ ಹೊಂದಬಾರದೆಂದು ಮಾಡಿಕೊಂಡಿದ್ದಾರೆ. ಅವರ ಕಿವಿಯಿಂದ ಕೇಳಿದ್ರೂ ಕಣ್ಣಿಂದ ನೋಡಿದ್ರೂ ದೇವರು ಮಾಡುವ ಅದ್ಭುತಗಳನ್ನು ನೋಡಿದ್ರೂ ಅವ್ರು ದೇವ್ರ ಹತ್ರ ಬಂದು ತನ್ನನ್ನು ಸ್ವಸ್ಥತೆ ಮಾಡ್ಕೊಳ್ಳೋದಕ್ಕೆ ಅವ್ರ ಮನಸ್ಸುಗಳಾಗಲಿ, ಅವ್ರ ಕಣ್ಣುಗಳಾಗಲಿ, ಕಣ್ಣಾಗಲಿ ಕಿವಿ ಆಗಲಿ ತೆರೆಯಲ್ಪಟ್ಟು ಇದ್ರೂ ಅವರಿಲ್ಲ. ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ, ಇವಾಗ ಯಾರೆಲ್ಲ ದೇವ್ರು ನಂಬ್ಕೊಂಡಿದ್ದೀವಿ, ದೇವ್ರು ನಂಬ್ಕೊಂಡಿದ್ದಾರೋ ಅವರೆಲ್ಲ ಒಂದು ಕಾಲದಲ್ಲಿ ಈ ಲೋಕದವೇ ಕೈ ಬಿಟ್ಟಾಗ, ಎಲ್ಲರೂ ಕೈ ಬಿಟ್ಟು ಇನ್ನೇನು ಮುಳುಗೋಗ್ತೀವಿ ಅನ್ನೋ ಸಮಯದಲ್ಲಿ ದೇವರು ಕರ ಹಿಡಿದು ಎತ್ತಿಸಿ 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 ದೇವರು ಪ್ರೀತಿ ಮಾಡಿ ನಮ್ಮನ್ನು ಪ್ರೀತಿಯಿಂದ ಅವರು ಸೆರೆ ಹಿಡಿದಿರೋದ್ರಿಂದನೇ ಇವಾಗ ಇಷ್ಟರ ಮಟ್ಟಿಗೆ ನಾವು ಬೆಳೆದಿರೋದು. ಅದನ್ನು ನಾವು ಸಾಕ್ಷಿ ಹೇಳ್ತೀವಿ. ದೇವರು ಮಾಡಿರೋ ಅದ್ಭುತಗಳನ್ನ ನೋಡ್ತಾರೆ, ವ್ಯಾಧಿಗಳಿದ್ದವ್ರನ್ನ ಬಿಡುಗಡೆ ಆಗಿರೋದು ಕಣ್ಣಿಂದ ನೋಡ್ತಾರೆ. ಪ್ರಾರ್ಥನೆ ಮಾಡಿದಾಗ ದೆವ್ವಗಳಿಂದ, ಮಾಂತ್ರಿಕ ಕ್ರಿಯೆಗಳಿಂದ HIV, ಪ್ರಾರ್ಥನೆ ಮಾಡಿದಾಗ HIV ಇರುತ್ತೆ, ಮಾಯವಾಗುತ್ತೆ. ಅದನ್ನೆಲ್ಲ ನೋಡಿ ಕೂಡ ಅವರು ವಿಶ್ವಾಸದಲ್ಲಿ ಬಂದು ದೇವ್ರ ಕಡೆಗೆ ಬರದಾಗೆ ಹಿಂಜರಿತಾ ಇದ್ದಾರೆ. ಒಂದು ಸಿಸ್ಟ್ರು ನನಗೆ ಗೊತ್ತಿದ್ದಾಗೆ ಯಾವಾಗ ನೋಡಿದ್ರೂ ಅವ್ರ ಕಷ್ಟಗಳನ್ನೇ ಹೇಳೋರು, ಗಂಟೆಗಟ್ಟಲೆ ಕಷ್ಟಗಳನ್ನೇ ಹೇಳೋರು. ಸಹಾಯ ಮಾಡಿರಿ, ಹಣ ಸಹಾಯ ಮಾಡಿರಿ, ಹಣ ಸಹಾಯ ಮಾಡಿರಿ ಅಂತಾರೆ. ಅದಕ್ಕೆ ಒಂದು ಉದಾಹರಣೆ ಹೇಳಿದೆ. ಕಡಪದಲ್ಲಿ ಒಂದು ಬ್ರದರು, ಒಂದು ಲಾರಿ ಓನರು, ಭಾಳ ಐಶ್ವರ್ಯವಂತನಾಗಿದ್ದು, ಕಡೆದಾಗಿ ಏನಿಲ್ಲದವನಾಗಿ, ಕತ್ತಿಗೆಯಲ್ಲಿ ಚೈನು, ಕೈಯೆಲ್ಲ ಚೈನ್ ಇಟ್ಕೊಂಡು, ಧರ್ಮ ದೇವ್ರು ಅಂತ ಹೇಳಿದ್ರೆ ಏ ಅಂಥೇಳಿ ಅವ್ರನ್ನೆಲ್ಲ ಗೇಲಿ ಮಾಡಿ ಹೊಡೆದು ಕಳಿಸೋರು. ಏನೆಲ್ಲ ಲಾಸ್ ಆದಮೇಲೆ ಯಾರೋ ಹೇಳಿದ್ದಾರೆ, ದೇವ್ರನ್ನ ನಂಬ್ಕೊಳ್ರಿ, ದೇವರು ನಮಗೆಲ್ಲ ಹೋಗಿದ್ದೆಲ್ಲ ತಿರುಗಿ ಕೊಡ್ತಾರೆ ಅಂದಿದ ತಕ್ಷಣ ಭಾನುವಾರ ದಿನ ಗೋಡೆಗೆ ಕಡೆಯದಾಗಿ ಬಂದು ಕೂತ್ಕೊಂಡು ಪ್ರಾರ್ಥನೆ ಮಾಡಿ ಹತ್ತು ಚೆನ್ನಾಗಿದ್ದಾಗ ನಿನ್ನನ್ನು ಕೈ ಬಿಟ್ಟೆ, ಕಣ್ಣೀರಿಂದ ಅತ್ತು, ಮತ್ತು ಅದಾಗ ಸ್ವಲ್ಪ ಸ್ವಲ್ಪವಾಗಿ ಮತ್ತೆ ಹೋಗಿರೋದೆಲ್ಲ ಬಂದು ಒಂದೊಂದು ಎಕ್ಸ್ಟ್ರಾನು ಲಾರಿಗಳೆಲ್ಲ ಬಂದು ಆಶೀರ್ವಾದಕರವಾಗಿ ಮಾರಲ್ಪಟ್ಟಿದ್ದಾರೆ. ಕಳೆದೋಗಿರೋದೆಲ್ಲ ದೇವರು ಮತ್ತೆ ಕೊಟ್ಟಿದ್ದಾರೆ ಮನೆ ತಿರುಗಿ ಬಂದಾಗ ಜ್ಞಾನ ಕೊಟ್ಟು. ಆ ಸಮಯದಲ್ಲಿ ಬಡವರಾಗಿರೋ ಒಂದು ಅಮ್ಮ, ಸರಿ ನಾವಿಷ್ಟು ಚೆನ್ನಾಗಿದ್ದೀವಲ್ಲ ಸಹಾಯ ಮಾಡೋಣ ಅಂತ ಒಂದು ಅಮ್ಮನಿಗೆ ಅವ್ರ ಕಷ್ಟ ಹೇಳಿದಾಗ ಒಂದು 50,000 ಕೊಟ್ಟು ಸಹಾಯ ಮಾಡಿದ್ದಾರೆ. ಸರಿ ಇನ್ನೇನು ಬಿಡು ಇವರು ಚೆನ್ನಾಗಾಗ್ತಾರಂತ. ನೆಕ್ಸ್ಟ್ ಟೈಮ್ ಅಲ್ಲಿ ಹೋದಾಗ, ಅಯ್ಯೋ ನೀವು ಕೊಟ್ಟಿದ್ದ ದುಡ್ಡು ಆಪ್ರೇಷನಿಗೆ ಹೋಗ್ಬಿಡ್ತು, ಅದಕ್ಕೆ ಹೋಯ್ತು, ಇದಕ್ಕೆ ಹೋಯ್ತು, ಬಡ್ಡಿಗೆ ಹೋಯ್ತು ಅಂತ. ಯಾವ ಸ್ಥಿತಿಯಲ್ಲಿದ್ದಾರೋ ಇನ್ನೂ ಹೀನ ಸ್ಥಿತಿಗೆ ಹೋಗಿದ್ದಾರೆ. ಮತ್ತೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಒಂದು 80,000 ಕೊಟ್ಟಿದ್ದಾರೆ. ಆದ್ರೂ ಸ್ವಲ್ಪ ಚೆನ್ನಾಗಿರ್ತಾರೆ ಅಂತ ನೋಡಿದ್ರೆ ಮೂರನೇ ಸಲ ಅವರೇ ಹುಡ್ಕೊಂಬಂದು, ಅಯ್ಯ ಈ ಥರ ನಮಗೆ ನೀವು ಕೊಟ್ಟಿದ್ದೆಲ್ಲ ಈ ಖರ್ಚಾಗಿಬಿಡ್ತು ಅಂತ. ಆವಾಗ ಅವರು ಸೇವಕರಿಗೆ ಹೇಳಿದ್ದಾರೆ ಈ ರೀತಿ ಅಂದರೆ, ಆವಾಗ ದೇವರು ಹೇಳಿದ್ದಾರೆ, ದೇವರ ಸೇವಕರು, ಅವ್ರ ಮೇಲೆ ಶಾಪ ಪಾಪ ಇರುತ್ತೆ, ಅವ್ರ ಪಾಪದಿಂದ ಮನ ತಿರುಗಬೇಕು, ಅವ್ರಿಗೆ ಜ್ಞಾನ ಇರೋದಿಲ್ಲ, ಅಜ್ಞಾನ ಇರುತ್ತೆ, ಚಂಚಲ ಮನಸ್ಸಿರುತ್ತೆ, ಅವ್ರು ದುಡ್ಡು ಕೊಟ್ಟರೆ ಅದನ್ನು ಯಾವ ರೀತಿ ಉಪಯೋಗಿಸ್ಬೇಕು ಏನು ಅಂತ ಗೊತ್ತಿರೋದಿಲ್ಲ. ಅದರಿಂದ ನೀನು ಎಷ್ಟು ದುಡ್ಡು ಕೊಟ್ರೂ ಅದು ವ್ಯರ್ಥವಾಗಿ ಹೋಗುತ್ತೆ, ಅದನ್ನೇನು ಮಾಡ್ಬೇಕಂತ ಗೊತ್ತಿರೋದಿಲ್ಲ. ಅದರಿಂದ ನೀವು ಆಗ 2 ಸಲ ಸಹಾಯ ಮಾಡಿರೋದ್ರಿಂದ ನೀವು ಚರ್ಚಿಗೆ ಬರೋಕ್ಕೆ ಕೇಳ್ರಿ, ಚರ್ಚಿಗೆ ಒನ್ ಟೈಮ್ ಬರೋಕ್ಕೆ ಕೇಳಿದ್ರೆ ಅವ್ರು ಚರ್ಚಿಗೆ ಬರಲಿ ಅಂತ ಹೇಳಿದ ತಕ್ಷಣ ನೀವಾಗ ಹೇಳಿದ್ರೆ ಕೇಳ್ತಾರೆ ಅಂದರೆ, ಅಮ್ಮ ನಾನು ನಿಮಗೆ ಸಹಾಯ ಮಾಡ್ತೀನಿ, ಒನ್ ಟೈಮ್ ಚರ್ಚಿಗೆ ಬನ್ನಿರಿ ಅಂದಿದ ತಕ್ಷಣ ಆ ಚರ್ಚಲ್ಲಿ ಬಂದು ವಾಕ್ಯಗಳನ್ನ ಕೇಳಿ ಆರಾಧನೆ ಕೇಳಿ ಅವರು ಪಾಪದಿಂದ ಬಿಡುಗಡೆಯಾಗಿ ಶಾಪದಿಂದ ದೀಕ್ಷಾಸ್ನಾನ ತಗೊಂಡು ಅವ್ರು ದೇವ್ರು ನಂಬಿಕೊಂಡು ಆದಮೇಲೆ ಸೇವಕರು ಹೇಳಿದ್ದಾರೆ, ಅವ್ರಿಗೆ ದುಡ್ಡೇನು ಕೊಡಬೇಡ್ರಿ, ಒಂದು ಚಿಕ್ಕದಾಗಿ ಹೋಟೆಲಿಗೆ ಬೇಕಾಗಿರೋ ಸಾಮಾನೆಲ್ಲ ಕೊಡಿಸ್ಬಿಟ್ಬಿಟ್ರೆ ಅವರು ಹೋಟೆಲ್ ನಡೆಸಲಿ, ಅದಕ್ಕೆ ಬೇಕಾಗಿರೋ ಅಂದರೆ ಸುಮ್ಮನೆ ಒಂದು ಚಿಕ್ಕದಾಗಿ ಒಂದು ರೋಡ್ ಸೈಡಲ್ಲಿ ಒಂದು ಶೆಡ್ಡಲ್ಲಿ ಒಂದು ಇಡ್ಲಿ ಪಾತ್ರೆ ಆಗಿ ಎಲ್ಲ ಮಾಡಿ ದೋಸೆಗಳು ಮಾಡೋ ಥರ ಒಂದು ಚಿಕ್ಕದಾಗಿ ಒಂದು ಗಾಡಿ ಥರ ಇಟ್ಕೊಟ್ಟು ಅದರಲ್ಲಿ ಹೋಟೆಲ್ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ಯಾವುದೋ ಒಂದು ಹೆಸರು ಹೇಳಿದ್ರು. ಸ್ವಲ್ಪ ವರ್ಷಗಳ ಕಾಲ ಆದಮೇಲೆ ಆ ಸೇವಕರು ಅದೇ ದಾರಿಯಲ್ಲೆಲ್ಲ ಹೋಗ್ಬೇಕಾರೆ ಅಲ್ಲಿ ಅವರು ಆ ಬ್ರದರು, ಆ ಲಾರಿ ಡ್ರೈವರ್ ಓನರು ಅವರು ಬಡವರಿಗೆ ಹೋಟ್ಲ್ ಇಟ್ಕೊಟ್ರಲ್ಲ, ಅಲ್ಲಿ ಇವರೇ ಪ್ರೇಯರ್ ಮಾಡಿ ಸ್ಟಾರ್ಟ್ ಮಾಡಿ ನೋಡಿದ್ರೆ ದೊಡ್ಡ 5 ಸ್ಟಾರ್ ಹೋಟ್ಲಾಗಿ, ದೊಡ್ಡ ಹೋಟ್ಲಾಗಿ ಫೇಮಸ್ ಅಂತ ಅದು ಹೋಟೆಲ್. ಕಾರಣ ಏನಂದರೆ ಅವರಲ್ಲಿದ್ದ ಶಾಪ ಪಾಪಗಳು ಅಂದರೆ ಹೋಗಿ ದೇವರು ಬ್ಲೆಸ್ ಮಾಡೋಕ್ಕೆ ಶುರು ಮಾಡಿದ್ರು. ಇದರ ಅರ್ಥ ಏನಂದರೆ, ಜನಗಳು ಮನುಷ್ಯರನ್ನ ಎದುರು ನೋಡ್ತಾರೆ, ಅವರು ಸಹಾಯ ಮಾಡೋರು ಮಾಡ್ತಾರೆ, ಮಾಡದೆ ಹೋಗ್ತಾರೆ, ಒಬ್ಬರೇ ಒಂದು 5 ಸಲ ಮಾಡ್ತಾರೆ, ಇನ್ನೊಬ್ಬರು ಮಾಡ್ತಾರೆ, ಇನ್ನೊಬ್ಬರು ಮಾಡ್ತಾರೆ. ಆದರೆ ದೇವರು ಒನ್ ಟೈಮ್ ಮಾಡಿದ್ರೆ ಅವ್ರನ್ನ ಮೇಲಕ್ಕೆ ಎತ್ಬಿಟ್ಟು ಸ್ಟ್ಯಾಂಡರ್ಡ್ ಆಗಿ ಜೀವಿತ ಪೂರ್ತಿ ಮಾಡಿ ಅವ್ರ ಸಂತತಿಗಳು ಆಶೀರ್ವಾದ ಇರೋ ಥರ ಮಾಡ್ತಾರೆ. ಅದಕ್ಕೆ ಆ ಸಿಸ್ಟರಿಗೆ ನೀವು ದೇವ್ರು ನಂಬ್ಕೊಂಡು ಬನ್ನಿರಿ, ಈ ಥರ ಎಲ್ಲ ಉದಾಹರಣೆಗಳು ಇದ್ದಾವೆ, ಈ ಥರ ಕಷ್ಟದಲ್ಲಿರೋರು, ಇದು ಸುಮ್ಮನೆ ಒಂದು ಉದಾಹರಣೆ, ಈ ಥರ ಬೇಕಾದಷ್ಟಿದೆ. ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ದೊಡ್ಡ ದೊಡ್ಡ ಸೇವಕರು, ಯಾಕೆ ಅವ್ರ ಹೆಸರು ಕೂಡ ಹೇಳ್ಬೋದು, ಜಡ್ಸನ್ ಆಬ್ರಾಮ್ ಅಂತ ಸಾಲಕ್ಕೆ ಎದುರ್ಕೊಂಡು ತಮಿಳ್ನಾಡಿಂದ ಆಂಧ್ರಕ್ಕೆ ಹೋಗಿ ವರಂಗಲಲ್ಲಿ ಸೇರ್ಕೊಂಡಿದ್ರು. ಅವ್ರನ್ನ ಇಟ್ಟು ಬೆಂಗಳೂರಲ್ಲಿ ಮೀಟಿಂಗ್ ಕೂಡ ಮಾಡಿದ್ವಿ ನಾವು. ಆ ರೀತಿ ಸಾಲಕ್ಕೆ ಎದುರ್ಕೊಂಡು ಹೋದ್ರೆ ಇವ್ರು ಶ್ರೀಮಂತರಾಗಿದ್ದಾರೆ, ಬಿಸ್ನೆಸ್ ಮಾಡಿ ದೊಡ್ಡ ಸೇವೆ ಮಾಡ್ತಾಯಿದ್ದಾರೆ. ಆ ರೀತಿ ಎಲ್ಲ ಉದಾಹರಣೆಗಳು ಹೇಳ್ತಾ ಹೋಗ್ಬೋದು. ಅಂದರೆ ಮನುಷ್ಯರು ಭುಜಬಲವನ್ನು ನಂಬೋದಕ್ಕಿಂತ, ಮನುಷ್ಯರನ್ನ ಆಧಾರ ಪಡೋದಕ್ಕಿಂತ, ಕಾಯಿಲೆಗಳು ಬಂದರೆ ಡಾಕ್ಟ್ರನ್ನ ಆಧಾರ ಪಡೋಕ್ಕಿಂತ ದೇವ್ರನ್ನ ಆಧಾರ ಪಡೋದು ಒಳ್ಳೇದಂಥೇಳಿ ನಾವು ಎಷ್ಟು ಹೇಳಿದ್ರೂ ಆ ಯಮ್ಮ ಬಂದ್ಬಿಟ್ಟು ಮನುಷ್ಯರನ್ನ ಆಧಾರ ಪಡೋದು, ಮನುಷ್ಯರ ಮೇಲೆ ಎದುರು ನೋಡೋದು, ದೇವ್ರ ಹತ್ರ ಸಿಗೋದಂತ. ಅವ್ರ ಹತ್ರ ಹೇಳಿ ಹೇಳಿ ಒಂದು 2 ವರ್ಷ ಕಳೆದ ಮೇಲೆ ನೋಡಿದ್ರೆ ಪ್ರಾರಂಭದಲ್ಲಾದರೂ ಸ್ವಲ್ಪ ಮಟ್ಟಿಗೆ ಆದರೂ ಇದ್ದರು. ಆದರೆ ಇವಾಗ ಕಡೆ ಕ್ಷಣದಲ್ಲಿ 2 ವರ್ಷ ಆದಮೇಲೆ ಇನ್ನೂ ಹೀನಾಯದ ಸ್ಥಿತಿಯಲ್ಲಿ ಹೋಗ್ಬಿಟ್ಟಿದ್ದಾರೆ, ಪಾತಾಳಕ್ಕೆ ಹೋಗ್ಬಿಟ್ಟಿದ್ದಾರೆ. ಕುಟುಂಬದಲ್ಲಿ ಸಮಸ್ಯೆಗಳ ಮೇಲೆ ಸಮಸ್ಯೆ, ಸಾಲದ ಮೇಲೆ ಸಾಲಸೆ ಡಬಲ್ ಆಗಿದೆ. ಆ 2 ವರ್ಷ ಹಿಂದೆಯೇ ಅವರು ಬಂದಿದ್ದರೆ ಇನ್ನು ಸ್ವಲ್ಪ ಅದೆಲ್ಲ ಬಿಡುಗಡೆ ಆಗಿ ಆ 2 ವರ್ಷ ಆದಮೇಲೆ ಸ್ವಲ್ಪ ಮೇಲಕ್ಕೆ ಬರ್ತಾಯಿದ್ರು. ಇವಾಗ ಏನಾಗ್ತಿದೆ ಅಂದರೆ ಇನ್ನೂ ಅವರು ದೇವ್ರು ನಂಬ್ಕೊಳ್ದೇ ಇನ್ನೂ ಸಮಸ್ಯೆ ಜಾಸ್ತಿ. ಕಾರಣ ಏನಂತ ಹೇಳಿದ್ರೆ ಅವರ ಹೃದಯ ಅಂತರಾಳದಲ್ಲಿ ದೇವರು ಬಂದಾಗ ಜ್ಞಾನ ಕೊಡ್ತಾರೆ, ಚಂಚಲ ಮನಸ್ಸು ಹೋಗುತ್ತೆ, ಶಾಪ ಪಾಪಗಳು ಹೋಗುತ್ತೆ, ಅವರು ಬ್ಲೆಸ್ ಮಾಡ್ತಾರೆ. ಅವರು ಕಣ್ಣಾರೆ ಬೇರೆಯವ್ರದ್ದು ನಡೆದಿರೋದನ್ನು ತೋರಿಸಿ ಹೇಳಿದ್ರು ಕೂಡ ಅವರ ಹೃದಯಗಳು ಕಣ್ಣು ಕೊಬ್ಬಾಗಿದೆ, ಕಣ್ಣು ಮಂದವಾಗಿದೆ. ಯಾವ ರೀತಿ ಯೇಸ್ವಾಮಿ ಇಬ್ಬರು ಶಿಷ್ಯರುಗಳು ಅವ್ರ ಹೆಸರು ಕೊಟ್ಟಿಲ್ಲ, ಆ ರೀತಿ ನಮಗೆ ನೋಡಿ ಅವರ ಕಣ್ಣುಗಳು ದೇವರ ಹತ್ರ ಬಂದು ಸ್ವಸ್ಥತೆಯನ್ನು ಅನುಭವಿಸಿದಾಗೆ ಅವ್ರ ಕಣ್ಣು ಕತ್ತಲೆಯಲ್ಲಿರೋದ್ರಿಂದ ಬೆಳಕಿಗೆ ಬರದಾಗೆ ಅವ್ರ ಹೃದಯವನ್ನು ಮಂಕು ಮಾಡಿಕೊಂಡು ಕಿವಿಯಿಂದ ಎಷ್ಟು ಕೇಳಿದ್ರೂ ಅವರ ಪರಿವರ್ತನೆ ಆಗದೆ ತನ್ನ ಶಾಪ ಪಾಪದಲ್ಲೇ ಜೀವನವನ್ನು ನಾಶನ ಮಾಡಿಕೊಳ್ತಾ ಇದ್ದಾರೆ. ಅದರಿಂದ ನಮ್ಮ ಕಣ್ಣುಗಳನ್ನು, ಕಿವಿಯನ್ನು ಕೇಳಬೇಕು, ಹೃದಯದಲ್ಲಿ ಭದ್ರಪಡಿಸಿಕೊಂಡು ಅದರ ಪ್ರಕಾರ ನಡೆದರೆ ಎಷ್ಟೋ ಬ್ಲೆಸ್ಸಿಂಗ್ ಇರುತ್ತೆ. ಅದರಲ್ಲಿ ಮುಳುಗಿ ಹೋಗೋದಕ್ಕೆ ದೇವರು ಸಹಾಯ ಮಾಡಲಿ. ಆಮೇನ್.